A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲೆಯಲ್ಲಿ ಪತ್ತೆ ಮಾಡಿದ ಸ್ವತ್ತಿನ ಅಪರಾಧ ಪ್ರಕರಣಗಳನ್ನು ಸ್ವತ್ತನ್ನ ವಾರಸುದಾರರಿಗೆ ಮರಳಿ ನೀಡಲಾಗಿದೆ ಅಂತ ಎಸ್ಪಿ ಲಕ್ಷ್ಮಣ್ ನಿಂಬರಗಿ ತಿಳಿಸಿದರು. ವಿಜಯಪುರ ನಗರದ ಪೊಲೀಸ್ ಪರೇಡ್ ಮೈದಾನದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ವಿವಿಧ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ 225 ಪ್ರಕರಣಗಳಲ್ಲಿ 345 ಆರೋಪಿಗಳನ್ನು ಬಂಧಿಸಲಾಗಿದ್ದು, ಅಲ್ಲದೆ ಬಂಧಿತರಿಂದ 7,02,29,764 ಮೌಲ್ಯದ ಚಿನ್ನ, ಬೆಳ್ಳಿ, ಬೈಕ್ ಸೇರಿದಂತೆ ವಿವಿಧ ವಸ್ತುಗಳನ್ನು ಮರಳಿ ವಾರಸುದಾರರಿಗೆ ನೀಡಲಾಯಿತು ಅಂತ ತಿಳಿಸಿದರು. ಇನ್ನು ವಿಜಯಪುರ ಜಿಲ್ಲೆಯ ವಿವಿಧ ಠಾಣೆಗಳಲ್ಲಿ ದಾಖಲಾಗಿದ್ದ ಸ್ವತ್ತಿನ ಪ್ರಕರಣಗಳನ್ನು ಪತ್ತೆ ಮಾಡುವಲ್ಲಿ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉತ್ತಮ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಅದಕ್ಕಾಗಿ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಕಾರ್ಯವನ್ನು ಶ್ಲಾಘಿಸಿ ಪ್ರಶಂಸನಾ ಪತ್ರಗಳನ್ನು ನೀಡಿ ಗೌರವಿಸಲಾಯಿತು.
ಸೊ ಇವತ್ತಿನ ದಿನ ವಿಜಯಪುರ ಜಿಲ್ಲೆಯಲ್ಲಿ ವಿಜಯಪುರ ಜಿಲ್ಲಾ ಪೊಲೀಸ್ನವರು ಕಳೆದ ಒಂದು ವರ್ಷದಲ್ಲಿ ಅಪರಾಧ ಸ್ವತ್ತು ಅಪರಾಧ ಪ್ರಕರಣಗಳಲ್ಲಿ ಪತ್ತೆಯಾಗಿರುವಂತಹ ಎಲ್ಲ ವಸ್ತುಗಳನ್ನ ನಮ್ಮ ಕಂಪ್ಲೇಂಟ್ ದಾರರಿಗೆ, ವಿಕ್ಟಿಮ್ಸ್ ಗಳಿಗೆ ಇದನ್ನ ಕೊಡುವಂತ ಒಂದು ಪ್ರಾಪರ್ಟಿ ರಿಟರ್ನ್ ಪರೇಡ್ ಅನ್ನ ಹಮ್ಮಿಕೊಂಡಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಸುಮಾರು 250ಕ್ಕೂ ಹೆಚ್ಚು ಪ್ರಕರಣಗಳನ್ನ ಪತ್ತೆ ಮಾಡಿದ್ದಾರೆ. 350ಕ್ಕಿಂತಲೂ ಹೆಚ್ಚು ಆರೋಪಿಗಳನ್ನ ಪತ್ತೆ ಮಾಡಿ ಅವರಿಂದ ಸುಮಾರು 7 ಕೋಟಿಗಿಂತಲೂ ಹೆಚ್ಚು ವರ್ತ್ ಬೆಲೆಬಾಳುವಂತಹ ಚಿನ್ನ, ಬೆಳ್ಳಿ, ಬಂಗಾರ, two wheeler, four wheeler, trucks, tractors, ಪಂಪ್ಸೆಟ್ಸ್ಗಳು ಮತ್ತೆ ಇನ್ನಿತರ ವಸ್ತುಗಳನ್ನ, ದುಡ್ಡುಗಳನ್ನ ಪತ್ತೆ ಮಾಡುವುದರಲ್ಲಿ ವಿಜಯಪುರ ಜಿಲ್ಲಾ ಪೊಲೀಸ್ನವರು ಯಶಸ್ವಿಯಾಗಿದ್ದಾರೆ. ಸೊ ಕಳೆದ ಒಂದು ವರ್ಷದಲ್ಲಿ ಶೇಕಡ 60ಕ್ಕಿಂತಲೂ ಹೆಚ್ಚು ಪ್ರಾಪರ್ಟಿ ನ ರಿಕವರಿ ಮಾಡಿ ನೊಂದವರಿಗೆ ಅದನ್ನ ವಾಪಸ್ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಈ ಪ್ರೆಸ್ ಮೀಟ್ ಅನ್ನ ಹಮ್ಮಿಕೊಂಡಿದೆ. ಇದರಲ್ಲಿ ಕೋರ್ಟ್ ಪರ್ಮಿಷನ್ ತೆಗೆದುಕೊಂಡು ಕಳೆದುಕೊಂಡಂತ ಜನರಿಗೆ ಅದನ್ನ ವಾಪಸ್ ಕೊಡುವಂತ ಕಾರ್ಯವನ್ನು ಕೂಡ ಇವತ್ತು ಮಾಡಿದೀವಿ. ಇನ್ನು ಕೆಲವೊಂದಿಷ್ಟು ಪ್ರಾಪರ್ಟಿಗಳನ್ನ ಕೋರ್ಟ್ ಪರ್ಮಿಷನ್ ತಗೊಂಡು ಅವರಿಗೆ ಕೊಡಲಾಗುವುದು. ಸೊ ಸಾರ್ವಜನಿಕರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ನೆರೆದಿದ್ರು. ವಿಜಯಪುರ ಜಿಲ್ಲಾ ಪೊಲೀಸ್ನ ಎಲ್ಲ PSI, CPI, DSP ಮತ್ತೆ ಕ್ರೈಮ್ ಸ್ಟಾಫ್ ಎಲ್ಲ ಸಿಬ್ಬಂದಿ ವರ್ಗದವರು ಅತಿ ಚೆನ್ನಾಗಿ ಅಚ್ಚುಕಟ್ಟಾಗಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ಸೊ ಸಾರ್ವಜನಿಕರಿಗೆ ಈ ಪ್ರೆಸ್ ಮೀಟ್ ಮುಖಾಂತರ ಹೇಳೋದೇನು ಅಂತಂತಂದ್ರೆ, ಪ್ರಾಪರ್ಟಿ ರಿಕವರಿ ಇದು ಒಂದು ಹಂತ, ಆದ್ರೆ ಈ ಕಳ್ಳತನ ಪ್ರಕರಣಗಳನ್ನ ಆಗದೆ ತಡೆಗಟ್ಟುವುದು ಬಹಳ ಪ್ರಾಮುಖ್ಯತೆ ಇರುತ್ತೆ. ಕೇವಲ ಪೊಲೀಸ್ ಇಲಾಖೆ ನೈಟ್ ರೌಂಡ್ಸು ಮತ್ತೆ ಪೊಲೀಸ್ ಇಲಾಖೆ ಕಳ್ಳರನ್ನ ಪತ್ತೆ ಮಾಡೋದು ಒಂದು ಭಾಗ ಆಯಿತು ಅಂತಂತಂದ್ರೆ, ಸಾರ್ವಜನಿಕರು ತಮ್ಮ ತಮ್ಮ ಮನೆಗಳಿಗೆ CCTVಗಳನ್ನ ಅಳವಡಿಸ್ಕೊಳ್ಳೋದಾಗಿರ್ಬೋದು, ತಮ್ಮ ಟೂ ವೀಲರ್ಸ್, ಫೋರ್ ವೀಲರ್ಸ್ ಗಳಿಗೆ GPS equipments ಗಳನ್ನ ಹಾಕಿಸ್ಕೊಳ್ಳೋದಾಗಿರ್ಬೋದು. ಸಾಕಷ್ಟು ನೀವು ಅಟೆನ್ಷನ್ ಡೈವರ್ಷನ್ ಕೇಸ್ಗಳನ್ನ ನೋಡ್ತೀರಾ. ಸೀನಿಯರ್ ಸಿಟಿಜನ್ಸ್ ಗಳಿಗೆ ಅಟೆನ್ಷನ್ ಡೈವರ್ಸ್ ಗಳನ್ನ ಮಾಡುವಂತ ತಂಡಗಳನ್ನು ಇದೆ. ಅದೇ ರೀತಿ ಕೂಡ ಏನು ಹಳೆ ಕಾಲದ ನಾಣ್ಯಗಳು ಸಿಕ್ಕಿದೆ, ನಿಧಿ ಸಿಕ್ಕಿದೆ, ಕಡಿಮೆ ಬೆಲೆಗೆ ನಾವು ಏನು ನಿಧಿಯನ್ನ ಕೊಡ್ತೀವಿ, ಬಂಗಾರವನ್ನ ಕೊಡ್ತೀವಿ ಅಂತಂತೇಳಿ ಜನರನ್ನ ಮೋಸ ಆಮಿಷಕ್ಕೆ ಒಳಗಾಗುವಂತ ಕೇಸ್ಗಳನ್ನ ತಾವು ನೋಡಿದ್ದೀರಾ. ಸೊ ಆ ಹಿನ್ನೆಲೆಯಲ್ಲಿ ಯಾವ್ಯಾವ ರೀತಿಯಲ್ಲಿ ಜನ ಮೋಸ ಆಗ್ತಾರೆ, ಯಾವ್ಯಾವ ರೀತಿಯಲ್ಲಿ ಕಳ್ಳತನಗಳಾಗ್ತವೆ, ಸೊ ಅದಕ್ಕೆ ಮುಂಜಾಗ್ರತಾ ಕ್ರಮಗಳು ಸಾಕಷ್ಟಿವೆ. ಸಾರ್ವಜನಿಕರು ಆ ಮುಂಜಾಗ್ರತಾ ಕ್ರಮಗಳನ್ನ ನೆಗ್ಲೆಕ್ಟ್ ಮಾಡದೆ ಅಳವಡಿಸ್ಕೊಳ್ಬೇಕು. ಯಾಕಂತಂದ್ರೆ ಅವ್ರು ಕಳ್ಕೊಳ್ಳುವಂತ ಪ್ರಾಪರ್ಟಿ ಸುಮಾರು 1 ಲಕ್ಷ, 5 ಲಕ್ಷ, 10 ಲಕ್ಷದ ವರ್ತ್ ಇರುತ್ತೆ. ಬಟ್ ಅವ್ರು ಕೈಗೊಳ್ಬೇಕಾಗಿರುವಂತ ಸೆಕ್ಯೂರಿಟಿ ಮೆಜರ್ಸ್ ಗಳಿರ್ತವೆ. ಕೇವಲ 10,000, 20,000ದಲ್ಲಿ CCTVಗಳನ್ನ ಅಳವಡಿಸ್ಕೊಳ್ಳುವಂಥದ್ದು, GPS equipments ಗಳನ್ನ ಅಳವಡಿಸ್ಕೊಳ್ಳೋದು. ಇದರಿಂದ ಅವರ ಮನೆ ಆಗಿರ್ಬೋದು, ಕುಟುಂಬ ಆಗಿರ್ಬೋದು, ಅವರ ಪ್ರಾಪರ್ಟಿ ಆಗಿರ್ಬೋದು ಅತಿ ಸುರಕ್ಷಿತ ಇರುತ್ತೆ. ಆದ್ದರಿಂದ ವಿಜಯಪುರ ಜಿಲ್ಲೆಯ ಜನರಿಗೆ ಈ ಪ್ರೆಸ್ ಮೀಟ್ ಮುಖಾಂತರ ನಾವು ಕೇಳ್ಕೊಳ್ಳೋದೇನು ಅಂತಂದ್ರೆ, ಪೊಲೀಸ್ ಇಲಾಖೆ 24/7 ಸಾರ್ವಜನಿಕರ ಸೇವೆಯಲ್ಲಿ ನಿರತರಾಗಿದೆ. ಕಳ್ಳರನ್ನ ಪತ್ತೆ ಮಾಡೋದು, ಬಂಧಿಸೋದನ್ನ ಪೊಲೀಸ್ ಇಲಾಖೆ ಮಾಡ್ತಾ ಇರುತ್ತೆ. ಆದ್ರೆ ಕಳ್ಳತನವನ್ನ ತಡೆಗಟ್ಟೋದು ಪ್ರಾಮುಖ್ಯತೆ ಬಹಳ ಇದೆ. ಅದರಲ್ಲಿ ಸಾರ್ವಜನಿಕರ ಸಹಭಾಗಿತ್ವ, ಸಾರ್ವಜನಿಕರ ಇನ್ವಾಲ್ವ್ಮೆಂಟ್, ಸಾರ್ವಜನಿಕರು ಸ್ವತಃ ತಾವು ಕೈಗೊಳ್ಳುವಂತ ಕ್ರಮಗಳು ಬಹಳ ಪ್ರಮುಖವನ್ನು ಪಡೆದುಕೊಂಡಿರ್ತವೆ. ಆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಸಾಕಷ್ಟು ಪರಿಶ್ರಮ ವಹಿಸ್ತಾ ಇದೆ. ಆದ್ದರಿಂದ ಸಾರ್ವಜನಿಕರು ಈ CCTVಗಳನ್ನ ಹಾಕಿಸ್ಕೊಳ್ಳೋದು, GPS equipments ಗಳನ್ನ ಹಾಕಿಸ್ಕೊಳ್ಳೋದು, ಬೆಲೆಬಾಳುವಂತ ವಸ್ತುಗಳನ್ನ ಬ್ಯಾಂಕ್ ಲಾಕರ್ಸ್ ಗಳಲ್ಲಿ ಇಟ್ಕೊಳ್ಳೋದು, ಸೊ ಮನೆ ಮುಂದೆ ಬೀದಿ ದೀಪ ಆಗಿರ್ಬೋದು, ಮನೆಯಲ್ಲಿ ಬೆಳಕಿನ ವ್ಯವಸ್ಥೆ ಆಗಿರ್ಬೋದು, ಇವುಗಳನ್ನೆಲ್ಲ ಮಾಡ್ಕೊಳ್ಳೋದು. ಸೊ ನಿಮ್ಮ ಟೂ ವೀಲರ್, ಫೋರ್ ವೀಲರ್ಗಳ ಬಗ್ಗೆ ಸುರಕ್ಷತೆ ಇರೋದು, ನೆಗ್ಲಿಜೆನ್ಸ್ ಎಲ್ಲಿ ಬೇಡ, ನಿರ್ಲಕ್ಷ್ಯತೆ ಎಲ್ಲಿ ಬೇಡ, ತಮ್ಮ ತಮ್ಮ ವಸ್ತುಗಳನ್ನ ತಾವು ಸುಭದ್ರವಾಗಿ ಇಟ್ಕೊಳ್ಳುವಂತಹ ಕಾರ್ಯಗಳಿಗೆ, ಕೆಲಸಗಳಿಗೆ ಅತಿ ಲಕ್ಷ್ಯ ವಹಿಸೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಅವಾಗ ಮಾಡಿದಾಗ ಒಂದು ತಡೆಗಟ್ಟುವಿಕೆನೂ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಅದೇ ರೀತಿ ಕೂಡ ಪೊಲೀಸ್ ಇಲಾಖೆ ಪತ್ತೆ ಹಚ್ಚುವುದರಲ್ಲಿನೂ ಕೂಡ ಬಹಳ ಸಹಕಾರಿಯಾಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಇದೊಂದು ಪ್ರೆಸ್ ಮೀಟ್ ಅನ್ನು ಹಮ್ಮಿಕೊಂಡು ನೊಂದಂತ ಜನರಿಗೆ ಇದನ್ನ ಪ್ರಾಪರ್ಟಿ ರಿಕವರಿಯನ್ನ ಮಾಡಿ ಅವರಿಗೆ ವಾಪಸ್ ಕೊಡುವಂತ ಕಾರ್ಯವನ್ನು ಪೊಲೀಸ್ ಇಲಾಖೆ ಮಾಡಿದೆ. ನಮ್ಮ ಜಿಲ್ಲೆಯ ಇಬ್ಬರು ಅಡಿಷನಲ್ SP ಅವರಾದಂತ ಶಂಕರ್ ಮಾರಿ ಅವರು ಮತ್ತೆ ರಾಮಗೌಡ ಹಟ್ಟಿ ಅವರು, ಮತ್ತೆ ಜಿಲ್ಲೆಯ ಎಲ್ಲ ಉಪವಿಭಾಗದ DYSP ಅವರು, CPI ಅವರು, PSI ಅವರು, ಕ್ರೈಮ್ ಸ್ಟಾಫ್, ನಮ್ಮ ಎಲ್ಲ ಪೊಲೀಸ್ ಸಿಬ್ಬಂದಿ ಕಳೆದ ಒಂದು ವರ್ಷದಲ್ಲಿ ಅತಿ ಉತ್ತಮವಾಗಿ ಕೆಲಸವನ್ನ ಮಾಡಿ ಶೇಕಡ 60ಕ್ಕಿಂತಲೂ ಹೆಚ್ಚು ಪ್ರಾಪರ್ಟಿಯನ್ನ ರಿಕವರಿ ಮಾಡಿ ನೊಂದವರಿಗೆ ಕೊಡುವಂತ ಕೆಲಸವನ್ನ ಮಾಡಿದರೆ ಅವರ ಕಾರ್ಯವನ್ನ ನಾನು ಶ್ಲಾಘಿಸ್ತೇನೆ. Thank you.
ಮತ್ತೆ ಕೂಡ್ಗಿ ಪೊಲೀಸ್ ಸ್ಟೇಷನ್ ಆಗ್ಯದ. ಮತ್ತೆ ಮಾಂತೇಶ್ ಬಳಗಾಳ್ ಅವರು, ಡಾಕ್ಟರ್ ಮಾಂತೇಶ್ ಬಗಲಿ ಚರ್ಚನ. ಸುಮಿತ್ರಾ ಭೀಮನಗೌಡ ನೇಮಗೌಡ್ರಿ. ಯಾವ station? Rural police station, Bijapur rural. Santosh Nagargoji, rural police station.
ಮಲ್ಲಿನಾಥ್ ಬಳುಂಡಿಗೆ ಸಿಪಿ ಸಿಂದಗಿ. ಮಲ್ಲಿನಾಥ್ ಬಳ ಏ ನೋಡಪ್ಪ, ನಿಮ್ಮ ಮತ್ತೆ ಕೈಲಿ ಕೊಡ್ತಿ. ಮುದ್ದೇಬಿಹಾಳ ಶೇಖರಯ್ಯ ಗಣಾಚಾರಿ. ಸೀತಾರಾಮ್ ಕುಂಬಾರ 20 ಲಕ್ಷ ರೂಪಾಯಿ ಕ್ಯಾಶ್, ಗೋಲ್ಗುಮ್ಮಟ ಪೊಲೀಸ್ ಸ್ಟೇಷನ್. ಇದು ಇಲ್ಲಿ ಟೌನ್ ಎಷ್ಟು? ಏನೈತಮ್ಮ ಅದ್ರಾಗ? ಮಮದಾಪುರ ಇವ ಬಬಲೇಶ್ವರದವ 25 ಮೋಟರ್ ಸೈಕಲ್ ಅದ ಅಂತ ಸರ್. ಅದು ಒಂದು ಮೋಟರ್ ಸೈಕಲ್ ಅಂತ ಕೈ ಕೊಡೋದು. ರಮೇಶ್ ಮಮದಾಪುರ.
ಕ್ಕಿಂತಲೂ ಹೆಚ್ಚು ಪ್ರಾಪರ್ಟಿ ರಿಕವರಿ ಅನ್ನ ಮಾಡಿ ಒಳ್ಳೆ ಕೆಲಸವನ್ನು ಮಾಡಿರ್ತಾರೆ. ಅವರ ಕೆಲಸವನ್ನು ನಾನು ಇಲಾಖೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅವರನ್ನ ಶ್ಲಾಘಿಸ್ತೀನಿ. ಮತ್ತೆ ಇಲ್ಲೇನು ಇವಾಗ ನಾವು ಸಿಂಬಾಲಿಕ್ ಆಗಿ ಪ್ರಾಪರ್ಟಿಯನ್ನ ಕೆಲವೊಂದಿಷ್ಟು ಆಯ್ದ ಜನರಿಗೆ ಮಾತ್ರ ಕೊಡ್ತಾ ಹೋದ್ರೆ ಸುಮಾರು 220 ಆಗುತ್ತೆ. ಇದರಲ್ಲಿ ಕೋರ್ಟ್ ಪರ್ಮಿಷನ್ ಈಗಾಗಲೇ ಶೇಕಡ 50ಕ್ಕಿಂತಲೂ ಹೆಚ್ಚು ಪ್ರಕರಣಗಳಿಗೆ ಕೋರ್ಟ್ ಪರ್ಮಿಷನ್ ಆಗಿದೆ. ಆ ಕೋರ್ಟ್ ಪರ್ಮಿಷನ್ ಆದವ್ರಿಗೆ ನಿಮ್ಮ ನಿಮ್ಮ ಪೊಲೀಸ್ ಠಾಣೆಗಳಲ್ಲಿ ಇವತ್ತು ನಾಳೆ 2 ದಿನದಲ್ಲಿ ನೀವು ಹೋಗ್ಬಿಟ್ಟು ಅವುಗಳನ್ನು ನಿಮ್ಮ ಪ್ರಾಪರ್ಟೀಸ್ಗಳನ್ನ ನೀವು ದಯವಿಟ್ಟು ತೆಗೆದುಕೊಳ್ಳಿ. ಇನ್ನೂ ಶೇಕಡ 50ರಷ್ಟು ಪ್ರಾಪರ್ಟಿ ರಿಕವರಿಗಳಾಗಿದೆ. ಅದು ಕೋರ್ಟಿನ ಒಂದು ಪ್ರೊಸೆಸ್ಸಲ್ಲಿದೆ. ಕೋರ್ಟಿನ ಒಂದು
ವರ್ಷದಲ್ಲಿ ವಿಜಯಪುರ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಒಟ್ಟು 225 ಪ್ರಕರಣಗಳನ್ನ ಪತ್ತೆ ಮಾಡಿದ್ದು, 345 ಆರೋಪಿತರನ್ನ ದಸ್ತಗಿರಿ ಮಾಡಿ ಈ ಆರೋಪಿತರಿಂದ ಕಳ್ಳತನದಲ್ಲಿ ಕಳೆದುಕೊಂಡಂತಹ ಸ್ವತ್ತುಗಳನ್ನು ನಮ್ಮ ವಿಜಯಪುರ ಜಿಲ್ಲೆಯ ಎಲ್ಲ ಪೊಲೀಸರು ವಶಪಡಿಸಿಕೊಂಡಿರ್ತಾರೆ. ಅದರಲ್ಲಿ ಬಂಗಾರ, ಬೆಳ್ಳಿ ಮತ್ತು ಕಳ್ಳತನದ ಪ್ರಕರಣಗಳು ಒಟ್ಟು 97, ಆರೋಪಿತರು ಅರೆಸ್ಟ್ ಆಗಿದ್ದು 152, ಒಟ್ಟು 5 ಕೆಜಿ 100 ಗ್ರಾಂ ಬಂಗಾರದ ಆಭರಣಗಳು ಮತ್ತು 1 ಕೆಜಿ 700 ಗ್ರಾಂ ಬೆಳ್ಳಿ ಆಭರಣಗಳು ವರ್ತ್ 2,39,85,000 ವರ್ತು ಬೆಳ್ಳಿ ಮತ್ತು ಬಂಗಾರಗಳನ್ನು ವಶಪಡಿಸಿಕೊಂಡಿರ್ತಾರೆ. ದ್ವಿಚಕ್ರ ವಾಹನ ಒಟ್ಟು ಪ್ರಕರಣಗಳು 73, 102 ಜನ ಅರೆಸ್ಟ್ ಆಗಿದ್ದಾರೆ. ಒಟ್ಟು 251 ವಿವಿಧ ಕಂಪನಿಯ ದ್ವಿಚಕ್ರ ವಾಹನಗಳು ವರ್ತ್ 1,06,72,000. ಅದೇ ರೀತಿ 4 ಚಕ್ರದ ವಾಹನಗಳು ಒಟ್ಟು 14 ಪ್ರಕರಣಗಳಲ್ಲಿ 19 ಜನರನ್ನು ಅರೆಸ್ಟ್ ಮಾಡಿ 12 ವಿವಿಧ ಕಂಪನಿಯ 4 ಚಕ್ರದ ವಾಹನಗಳನ್ನು ವಶಪಡಿಸಿಕೊಂಡಿರ್ತಾರೆ. ವರ್ತ್ 1,32,41,000. ಅದೇ ರೀತಿ ಟ್ರಕ್ಸ್ಗಳನ್ನ ಟಿಪ್ಪರ್ಗಳ ಕಳ್ಳತನ ಪ್ರಕರಣ ಒಂದಾಗಿತ್ತು. ಒಟ್ಟು 5 ಜನ ದಸ್ತಗಿರಿ, 2 ಟಿಪ್ಪರ್ ವಾಹನಗಳನ್ನು ವಶಪಡಿಸಿಕೊಂಡಿದ್ದಾರೆ. ವರ್ತ್ ಆಫ್ 19 ಲಕ್ಷ.
ಆಮೇಲೆ ನಗದು ದುಡ್ಡನ್ನು ಅಟೆನ್ಷನ್ ಡೈವರ್ಷನ್ನು ಮತ್ತು ಕಳ್ಳತನ ಬೇರೆ ಬೇರೆ ಪ್ರಕರಣಗಳಲ್ಲಿ ಒಟ್ಟು 19 ಪ್ರಕರಣಗಳು, ಅದರಲ್ಲಿ 31 ಜನ ಅರೆಸ್ಟ್ ಆಗಿದ್ದಾರೆ. ಒಟ್ಟು 1,91,89,404 ರೂಪಾಯಿ ವರ್ತ್ ರಿಕವರಿ. ಮತ್ತು ಇನ್ನಿತರೆ ಪ್ರಕರಣಗಳು, ಚಿಕ್ಕ ಪುಟ್ಟ ಕಳ್ಳತನಗಳಾಗಿರ್ಬೋದು, ಪಂಪ್ಸೆಟ್ ಆಗಿರ್ಬೋದು, ಇತರೆ ಆಗಿರ್ಬೋದು, ಒಟ್ಟು 21 ಪ್ರಕರಣ, 36 ಜನ ಆರೋಪಿತರು. ಅವರಿಂದ ಸುಮಾರು 12,42,250 ವರ್ತ್ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು 7 ಕೋಟಿ ಒಟ್ಟು 225 ಪ್ರಕರಣಗಳನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. 345 ಜನ ಆರೋಪಿತರನ್ನ ಬಂಧಿಸಿದ್ದಾರೆ. ಒಟ್ಟು ಟೋಟಲ್ ವರ್ತ್ ಇವೇನು ಎಲ್ಲ ಪ್ರಾಪರ್ಟಿ ವರ್ತ್ 7,02,29,764 ರುಪೀಸ್ ವರ್ತ್ ಪ್ರಾಪರ್ಟಿಯನ್ನ ನಮ್ಮ ವಿಜಯಪುರ ಜಿಲ್ಲೆಯ ಪೊಲೀಸರು ಯಶಸ್ವಿಯಾಗಿ ಇದನ್ನ ವಶಪಡಿಸಿಕೊಂಡಿದ್ದಾರೆ. ಇದಕ್ಕೆ ಅಡಿಷನಲ್ SP 1 ಮಾರಿಯಾರವರು ಮತ್ತೆ ಅಡಿಷನಲ್ SP crime ಆದಂತಹ ರಾಮನಗೌಡ ಹಟ್ಟಿ ಅವರ ನೇತೃತ್ವದಲ್ಲಿ ವಿಜಯಪುರ ಜಿಲ್ಲೆಯ ಎಲ್ಲ ಉಪವಿಭಾಗಾಧಿಕಾರಿ DYSPಗಳು ಮತ್ತು CPI ರವರು ಮತ್ತು PSI ರವರು, ಅತಿ ಪ್ರಮುಖವಾಗಿ ನಮ್ಮ ಎಲ್ಲ ಜಿಲ್ಲಾ ಪೊಲೀಸ್ ತಂಡದ ಎಲ್ಲ ಸಿಬ್ಬಂದಿಗಳು ಇದರಲ್ಲಿ ಭಾಗವಹಿಸಿ ಇದನ್ನ ಅತಿ ಹೆಚ್ಚಿನ ಇದರಲ್ಲಿ ರಿಕವರಿ ಮಾಡಿದ್ದಾರೆ. ಪೊಲೀಸರಿಗೆ ಕಳ್ಳತನ ಕೇಸುಗಳನ್ನ ಪತ್ತೆ ಮಾಡೋದು ಅಷ್ಟು ಈಸಿ ಆಗಿರಲ್ಲ, ಯಾವುದೇ ಒಂದು ಕಳ್ಳತನ ಪ್ರಕರಣ ಆಗಲಿ. ಅದಕ್ಕೆ ಸಾಕಷ್ಟು ಸಮಯವನ್ನ ಮತ್ತೆ ಸಾಕಷ್ಟು ಏನು ಹಗಲು ಇರುಳು ಅನ್ನೋದೇ ದುಡಿದು ಮಾಡಬೇಕಾಗತ್ತೆ. ಬೇರೆ ಬೇರೆ ಊರುಗಳಿಗೆ, ರಾಜ್ಯಗಳಿಗೆ ತೆರಳಿ ಮಾಡಬೇಕಾಗತ್ತೆ. ಸೊ ಇಲ್ಲಿ ನಾವು ನೋಡ್ತಾ ಇರೋದೇನು ಅಂತಂತಂದ್ರೆ, ಇವತ್ತಿನ ದಿನದಲ್ಲಿ ನಾವು ಈ ಪ್ರೆಸ್ ಮೀಟಿನ ಮುಖಾಂತರ ನಾವು ಎಲ್ಲ ಸಾರ್ವಜನಿಕರಿಗೆ ಕೇಳ್ಕೊಳ್ಳೋದೇನು ಅಂತಂತಂದ್ರೆ, ನಿಮ್ಮ ನಿಮ್ಮ ಮನೆಗಳಿಗೆ ಕಂಪಲ್ಸರಿಯಾಗಿ CCTVಗಳನ್ನ ಹಾಕಿಸ್ಕೊಳ್ಳಿ. ಎಲ್ಲಿ CCTVಗಳು ಇರ್ತವೆ, ಒಂದು ನಿಮ್ದು ಅಪರಾಧಗಳು ಆಗಲ್ಲ. CCTV ಇತ್ತು ಅಪರಾಧ ಆಯ್ತಂದ್ರೂ ಕೂಡ ಪತ್ತೆ ಕಾರ್ಯ ಈಸಿ ಆಗುತ್ತೆ. ಎಲ್ಲಿ ನೀವು CCTVಗಳನ್ನ ನಿಮ್ಮ ನಿಮ್ಮ ಮನೆಗಳಿಗಾಗಿರ್ಬೋದು ಎಲ್ಲಿ ಹಾಕೊಳ್ಳಲ್ಲ, ಸೊ ಅಪರಾಧಿಗಳು ಈ ಮನೆಗಳನ್ನ ಸರ್ವೆ ಡೇ ಟೈಮಲ್ಲೇನೆ ಮಾಡಿರ್ತಾರೆ, ಎಲ್ಲಿ ಊರಿಗೆ ಹೋಗಿದ್ದಾರೆ ಎಲ್ಲಿಲ್ಲ ಅಂತೇಳಿ. ಎಲ್ಲಿ CCTVಗಳು ಇರ್ತವೆ ಅಲ್ಲಿ ಬರಲ್ಲ. ಸೊ CCTVಗಳನ್ನ ದಯವಿಟ್ಟು ಹಾಕಿಸ್ಕೊಳ್ಳಿ. ನಿಮ್ದು ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ವಸ್ತುಗಳಿರ್ತವೆ. CCTV ಹಾಕಿಸ್ಕೊಳ್ಳೋದಕ್ಕೆ 5,000 ರೂಪಾಯಿಗೆ ಒಂದು CCTV ಬರುತ್ತೆ. ಸೊ ಮನೆಗೆ ಒಂದು 2ರಿಂದ 4 CCTV ಇತ್ತು ಅಂತಂತಂದ್ರೆ ನಿಮ್ಮ ಎಲ್ಲ ಪ್ರಾಪರ್ಟಿ ವರ್ತ್ಗಳು ಸುರಕ್ಷಿತವಾಗಿರ್ತವೆ. ಅದಕ್ಕೆ ಇಲ್ಲಿ ಬಂದಂತ ಜನರು ಈಗೇನು ನೀವು ಕಳ್ಕೊಂಡು ವಾಪಸ್ ಇಸ್ಕೊಂಡಿದ್ದೀರಾ, ಎನ್ಶೂರ್ ಮಾಡಿ ನಿಮ್ಮ ನಿಮ್ಮ ಮನೆಗೆ ನೀವು CCTV ಹಾಕ್ತೀರಾ. ನಿಮ್ಮ ಅಕ್ಕಪಕ್ಕ ಮನೆ ಇರ್ಬೋದು, ನಿಮ್ಮ ಏರಿಯಾ ಇರ್ಬೋದು, ನಿಮ್ಮ ಊರು ಇರ್ಬೋದು. ಸೊ CCTVಗಳ ಕಣ್ಗಾವಲು ಅತಿ ಪ್ರಾಮುಖ್ಯ ಇರುತ್ತೆ. ಅದೇ ರೀತಿನೂ ಕೂಡ ನಿಮ್ಮ 2 ವೀಲರು, 4 ವೀಲರು, ಇವೆಲ್ಲ ಟ್ರಕ್ಸು, ಟ್ರ್ಯಾಕ್ಟರ್ಸು ಇವೆಲ್ಲ ಇವೆ. ಒಂದು GPS tool ಬರುತ್ತೆ ಇವಾಗ, ಏನಾದ್ರು 2ರಿಂದ 4,000 ರೂಪಾಯಿದಲ್ಲಿ ಒಂದು GPS tool ಬರುತ್ತೆ. ಆ GPS equipment ಅನ್ನ ನಿಮ್ಮ 2 ವೀಲರ್ ಟು 4 ವೀಲರ್ ನೀವು ಹಾಕೊಂಡ್ರೆ ನಿಮ್ಮ ವೆಹಿಕಲ್ ಯಾರೇ ತೊಗೊಂಡು ಹೋದ್ರೂ ಕೂಡ ಈಸಿಲಿ ಟ್ರ್ಯಾಕ್ ಮಾಡ್ಬೋದು. ನೀವು ಲಕ್ಷ 10 ಲಕ್ಷ ಗಟ್ಟಲೆ ಕೊಟ್ಟು ಕಾರು, 2 ವೀಲರು, ನಿಮ್ಮ ಟ್ರಕ್ಸ್ಗಳನ್ನ ತೊಗೊಂಡಿರ್ತಾರೆ. 2ರಿಂದ 5-4 ಸಾವಿರ ರೂಪಾಯಿಗೆ ಸಿಗುವಂಥ ಒಂದು GPS equipments ಅನ್ನ ನಿಮ್ಮ ಗಾಡಿಗಳಿಗೆ ಹಾಕೊಂಡ್ಬಿಟ್ರೆ ಅದು ಗೊತ್ತಾಗಲ್ಲ ಎಲ್ಲಿ ಹಾಕಿರ್ತೀರಾ ಅಂತಂತೇಳಿ. ಸೊ ಯಾರೇ ತೊಗೊಂಡು ಹೋದ್ರೂ ಕೂಡ ಪತ್ತೆ ಮಾಡೋದು ಬಹಳ ಈಸಿ ಆಗುತ್ತೆ. ಸೊ ಸುರಕ್ಷತಾ ಕ್ರಮಗಳು ಸಾಕಷ್ಟು ಇರ್ತವೆ, ಅದನ್ನ ಮಾಡಿ. ಈಗ ನಾವು ಈಗ ನೋಡಿದ್ರೆ ಅಟೆನ್ಷನ್ ಡೈವರ್ಷನ್ನು, ಸಾಕಷ್ಟು ಅಟೆನ್ಷನ್ ಡೈವರ್ಷನ್ಸ್ಗಳ ಕೇಸ್ಗಳಿದಾವೆ. ಏನು ಅಂತಂತಂದ್ರೆ, ಸೊ ಪೊಲೀಸರು ಬಂದರು, ಪೊಲೀಸರು ಬರ್ತಾ ಇದ್ದಾರೆ ಅಥವಾ ಏನು ಅಲ್ಲಿ ಮುಂದೆ ಗಲಾಟೆ ಆಗ್ತಾ ಇದೆ ಅಂತಂತೇಳಿ ಜನರಲಿ ಸೀನಿಯರ್ ಸಿಟಿಜನ್ಸ್ಗಳಿಗೆ ಈ ರೀತಿ ಅಟೆನ್ಷನ್ ಡೈವರ್ಷನ್ ಮಾಡೋದನ್ನ ನೋಡಿದ್ದೀರಾ. ಅದೇ ರೀತಿ ಕೂಡ ನಿಧಿ ಸಿಕ್ಕಿದೆ, ನಮ್ಮ ಹಳೆ ಕಾಲದ ನಾಣ್ಯಗಳು ಸಿಕ್ಕಿದಾವೆ, ಕಡಿಮೆ ಬೆಲೆಗೆ ನಾವು ಕೊಡ್ತಾ ಇದ್ದೀವಿ ಅಂತಂತ ಹೇಳಿ ಆಮಿಷಕ್ಕೆ ಒಳಗಾಗಿ ಜನರನ್ನ ಕರೆದು ಬಿಟ್ಟು ಕೂಡ ಮೋಸ ಮಾಡಿದ ಪ್ರಕರಣಗಳು ಇಲ್ಲಿ ಕಾಣ್ತಾ ಇದ್ದಾವೆ. ಸೊ ಈ ರೀತಿಯಾಗಿ ನಿಮಗೆ ಸಾಕಷ್ಟು ರೀತಿಯಲ್ಲಿ ಪೊಲೀಸ್ ಇಲಾಖೆ, ಮಾಧ್ಯಮದವರಾಗಿರ್ಬೋದು, ಅವೇರ್ನೆಸ್ಗಳನ್ನ ಕ್ರಿಯೇಟ್ ಮಾಡ್ತಾನೆ ಇರ್ತಾರೆ. ಆದ್ರೂ ಕೂಡ ಮನುಷ್ಯ ತನ್ನ ಆಸೆ ದುರಾಸೆಗೆ ಒಳಪಟ್ಟು ಕೆಲವೊಂದು ಸಾರಿ ಈ ಅಟೆನ್ಷನ್ ಡೈವರ್ಷನ್ ಅಂತದ್ದು ಅಥವಾ ಈ ನಿಧಿ ಸಿಕ್ಕಿದೆ ಅಂತಂತೇಳಿ ಕಡಿಮೆ ಬೆಲೆಗೆ ಬಂಗಾರ ಸಿಗ್ತಾ ಇದೆ ಅಂತಂತೇಳಿ ಮೋಸಕ್ಕೊಳಗಾಗೋದು ಇನ್ನೂ ಕೂಡ ಕಾಮನ್ ಆಗಿದೆ. ಸೊ ಆದ್ದರಿಂದ ಸಾರ್ವಜನಿಕರು ಈ ಎಲ್ಲ ಉದಾಹರಣೆಗಳಿಂದ ಎಚ್ಚೆತ್ತುಕೊಳ್ಬೇಕಾಗುತ್ತೆ. ಸೊ ಯಾವ ರೀತಿ ಜನ ಮೋಸ ಮಾಡ್ತಾರೆ, ಯಾವ ರೀತಿ ನಾವು ಎಚ್ಚರದಿಂದ ಇರಬೇಕು ಅಂತಂತೇಳಿ ಕೇವಲ ಪೊಲೀಸ್ ಇಲಾಖೆ ಅಲ್ಲ, ಪೊಲೀಸ್ ಇಲಾಖೆ ಜೊತೆಗೆ ತಾವೆಲ್ಲ ಸಾರ್ವಜನಿಕರು ಕೈ ಜೋಡಿಸ್ಬೇಕು. ಒಬ್ರು ಮಾಡಿರೋ ತಪ್ಪನ್ನ ನೋಡ್ಬಿಟ್ಟು ಅದನ್ನ ಕಲಿತು ನಾವು ಅದನ್ನ ರಿಪೀಟ್ ಮಾಡಬಾರ್ದು. ಆದ್ದರಿಂದ ಸುರಕ್ಷತಾ ಕ್ರಮಗಳು ಈಗಿನ ಕಾಲದಲ್ಲಿ, ಈಗಿನ ಕಾಲಮಾನದಲ್ಲಿ ಅತಿ ಪ್ರಾಮುಖ್ಯತೆ ಆಗಿರ್ತವೆ. ಆದ್ದರಿಂದ ಇವನ್ನೆಲ್ಲ ನೆಗ್ಲೆಕ್ಟ್ ಮಾಡಕ್ ಹೋಗಬೇಡಿ. ಪೊಲೀಸ್ ಇಲಾಖೆ ಸಾರ್ವಜನಿಕರಿಗೋಸ್ಕರನೇ ಇರೋದು, ಸಾರ್ವಜನಿಕರ ಸೇವೆಗೋಸ್ಕರನೇ ಇರೋದು. ಅದೇ ರೀತಿ ಕೂಡ ಸಾರ್ವಜನಿಕರು ಕೂಡ ಪೊಲೀಸ್ ಇಲಾಖೆಗೆ ಈ ಎಲ್ಲಾ ಸುರಕ್ಷತಾ ಕ್ರಮಗಳನ್ನ ನೀವು ಮಾಡಿಕೊಂಡು ಕೂಡ ನಮಗೆ ಸಹಕಾರ ಮಾಡಿ ಅಂತಂತೇಳಿ ಕೇಳ್ಕೊತೀನಿ. ಈ ಇಷ್ಟೊಂದು ನೀವು ಏನು ಪ್ರಾಪರ್ಟಿ ರಿಕವರಿ ನೋಡ್ತಾ ಇದ್ರೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪ್ರಕರಣಗಳನ್ನ ನಾವು ಇದರಲ್ಲಿ ಪ್ರೆಸ್ ನೋಟಲ್ಲಿ ಕೊಟ್ಟಿದ್ದೀವಿ, ಅದನ್ನ ತಮಗೆ ಶೇರ್ ಮಾಡುತ್ತೆ. ಸೊ ಸಿಂದಗಿ ಪೊಲೀಸ್ ಸ್ಟೇಷನ್ದವರು ಅತಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸಾಕಷ್ಟು ಟೂ ವೀಲರು ಮತ್ತು four wheeler gold property recovery ಮಾಡಿದ್ದಾರೆ. ಸೊ ಅದೇ ರೀತಿ ಕೂಡ ವಿಜಯಪುರ ಸಿಟಿ ಸಬ್ ಡಿವಿಷನ್ನು, ಇಂಡಿ ಸಬ್ ಡಿವಿಷನ್ನು ಕೂಡ ರಿಕವರಿ ಮಾಡಿದ್ದಾರೆ ಚೆನ್ನಾಗಿ. ಪರ್ಟಿಕ್ಯುಲರ್ಲಿ ನಮ್ಮ ಮಹಾರಾಷ್ಟ್ರ ಭಾಗದ ಏನು ಭಾಗ ಇರುತ್ತೆ, ಮಹಾರಾಷ್ಟ್ರ ರಾಜ್ಯದಿಂದ ಜನ ಬಂದು ಇಲ್ಲಿ ಕಳ್ಳತನ ಮಾಡಿ ಹೋಗುವಂಥ ಎಲ್ಲ ಸಾಧ್ಯತೆಗಳಿರ್ತವೆ. ಸೊ ರಾತ್ರಿ ಗಸ್ತು ವ್ಯವಸ್ಥೆ ಆಗಿರ್ಬೋದು, ಚೆಕ್ ಪೋಸ್ಟ್ಗಳಾಗಿರ್ಬೋದು, ನಮ್ಮ ಲರ್ಕಿಂಗ್ ಬೀಟ್ಸ್ಗಳಾಗಿರ್ಬೋದು, ಎಲ್ಲ ಕೂಡ ಆಕ್ಟಿವ್ ಆಗಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ. ಆದರೂ ಕೂಡ ಜನರ ಸಹಭಾಗಿತ್ವ, ಜನರ ಕೋಆಪರೇಷನ್ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಈ ಅಪರಾಧ ಪ್ರಕರಣಗಳನ್ನ ತಡೆಗಟ್ಟೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ನೆಕ್ಸ್ಟು ಪತ್ತೆ ಮಾಡೋದಿರುತ್ತೆ. ತಡೆಗಟ್ಟೋದಕ್ಕೆ ಬೇಕಾಗುವಂತಹ ಕೆಲಸ ಕಾರ್ಯಕ್ಕೆ ಸಾರ್ವಜನಿಕರ ಸಹಾಯ ಸಹಕಾರ ಅತಿ ಪ್ರಾಮುಖ್ಯತೆ ಆಗಿರುತ್ತೆ. ಸೊ ಆದ್ದರಿಂದ ಈ ಎಲ್ಲ ಕ್ರಮಗಳನ್ನ ತಾವು ಅಳವಡಿಸ್ಕೊಂಡು ಸೊ ನಮ್ಮ ಏನು ಈ ಪ್ರಾಪರ್ಟಿ ಅಫೆನ್ಸಸ್ಗಳನ್ನ ಕಡಿಮೆ ಮಾಡೋದ್ರಲ್ಲಿ ತಾವು ಕೂಡ ಕೈ ಜೋಡಿಸ್ಬೇಕು ಅಂತ ಹೇಳುತ್ತೆ. ಸೊ ಈ ರಾಮನಗೌಡ ಹಟ್ಟಿ ಅವರು ಕ್ರೈಮ್ ಪ್ರಾಪರ್ಟಿ ರಿಕವರಿ ಇದರಲ್ಲಿ ಸಾಕಷ್ಟು ಒಳ್ಳೆ ರೀತಿಯಿಂದ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಕೂಡ ನಮ್ಮ ಎಲ್ಲ DYSP ಅವರು ಮತ್ತೆ ಎಲ್ಲ circle inspectors, PSI, crime staff, police ಸಿಬ್ಬಂದಿಯವರು ಕೂಡ ಒಳ್ಳೆ ರೀತಿ ಕೆಲಸ ಮಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ 60%ಕ್ಕಿಂತಲೂ ಹೆಚ್ಚು ಪ್ರಾಪರ್ಟಿ ರಿಕವರಿ ಅನ್ನ ಮಾಡಿ ಒಳ್ಳೆ ಕೆಲಸವನ್ನು ಮಾಡಿರ್ತಾರೆ. ಅವರ ಕೆಲಸವನ್ನು ನಾನು ಇಲಾಖೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅವರನ್ನ ಶ್ಲಾಘಿಸ್ತೀನಿ. ಮತ್ತೆ ಇಲ್ಲೇನು ಇವಾಗ ನಾವು ಸಿಂಬಾಲಿಕ್ ಆಗಿ ಪ್ರಾಪರ್ಟಿಯನ್ನ ಕೆಲವೊಂದಿಷ್ಟು ಆಯ್ದ ಜನರಿಗೆ ಮಾತ್ರ ಕೊಟ್ಟಿದ್ದೀವಿ. ಯಾಕಂತಂದ್ರೆ ನಾವು ಕೊಡ್ತಾ ಹೋದ್ರೆ ಸುಮಾರು 225 ಪ್ರಕರಣಗಳಿಗೆ ಕೊಡಬೇಕಾಗತ್ತೆ. ಇದರಲ್ಲಿ ಕೋರ್ಟ್ ಪರ್ಮಿಷನ್ ಈಗಾಗಲೇ 50%ಕ್ಕಿಂತಲೂ ಹೆಚ್ಚು ಪ್ರಕರಣಗಳಿಗೆ ಕೋರ್ಟ್ ಪರ್ಮಿಷನ್ ಆಗಿದೆ. ಆ ಕೋರ್ಟ್ ಪರ್ಮಿಷನ್ ಆದವ್ರಿಗೆ ನಿಮ್ಮ ನಿಮ್ಮ ಪೊಲೀಸ್ ಠಾಣೆಗಳಲ್ಲಿ ಇವತ್ತು ನಾಳೆ 2 ದಿನದಲ್ಲಿ ನೀವು ಹೋಗ್ಬಿಟ್ಟು ಅವುಗಳನ್ನ ನಿಮ್ಮ ಪ್ರಾಪರ್ಟೀಸ್ಗಳನ್ನ ನೀವು ದಯವಿಟ್ಟು ತೆಗೆದುಕೊಳ್ಳಿ. ಇನ್ನೂ 50%ರಷ್ಟು ಪ್ರಾಪರ್ಟಿ ರಿಕವರಿಗಳಾಗಿದೆ. ಅದು ಕೋರ್ಟಿನ ಒಂದು ಪ್ರೊಸೆಸ್ಸಲ್ಲಿದೆ. ಕೋರ್ಟಿನ ಒಂದು ಅನುಮತಿಯನ್ನು ತೆಗೆದುಕೊಂಡು ನಿಮಗೆ ಕೊಡಬೇಕಾಗತ್ತೆ. ಅದನ್ನು ಕೂಡ ಆದಷ್ಟು ಬೇಗ ಕೋರ್ಟಿಂದ ಪರ್ಮಿಷನ್ ತಗೊಂಡು ನಿಮಗೆ ಮರಳಿಸಲಾಗುವುದು. ಸೊ ಈ ಕಾರ್ಯಕ್ರಮಕ್ಕೆ ಬಂದಂಥ ನಿಮ್ಮ ಎಲ್ಲ ಸಾರ್ವಜನಿಕರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸುತ್ತೆ. ಮತ್ತು ಈ ಅಚ್ಚುಕಟ್ಟಾದಂಥ ಒಂದು ಪ್ರಾಪರ್ಟಿ ರಿಟರ್ನ್ ಪರೇಡನ್ನು ಆರ್ಗನೈಸ್ ಮಾಡೋದಕ್ಕೆ ಎಲ್ಲ ನಮ್ಮ ಅಧಿಕಾರಿ ಸಿಬ್ಬಂದಿ ವರ್ಗದವರು ಶ್ರಮಿಸಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಈ ಪ್ರಾಪರ್ಟಿ ರಿಟರ್ನ್ ಪರೇಡ್ದ ಒಂದು ಪ್ರೆಸ್ ಮೀಟನ್ನು ಮುಕ್ತಾಯಗೊಳಿಸುತ್ತೆ. ಎಲ್ಲರಿಗೂ ಧನ್ಯವಾದ. Thank you.